ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ಇವಾಗ ನಮ್ಮ ಅತ್ತೆ ಮನೆಗೆ ಹೊರಟಿದ್ದೀನಿ. ಆ್ಯಂಡ್ ನಮ್ಮ ಹಸ್ಬೆಂಡ್ ಬರ್ತಿಲ್ಲ, ನಾನು ನಮ್ಮ ಬೇಬಿ ಇಬ್ಬರೇ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಈ ಬಿಲ್ಡಿಂಗ್ ರಿಪೇರಿ ಮಾಡಿದ್ರೆ ಈ ಥರ ಸೌಂಡ್ ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಕ್ಕೆ ಹೋಗ್ತಾ ಇರೋದು ಅಂದರೆ, ರಾಗಿ ನಮ್ಮ ಮಾವ ಕೀಳ್ಸಿದಾರಂತೆ. ಸೊ ಯಾ, ಅವ್ರು ಕೀಳ್ಸಿದಾರೆ, ಯಾವಾಗಿದ್ರು ನಾವು ಕೀಳಿಸ್ಬೇಕಿತ್ತಲ್ಲ, ಹೋಗಿ ಒಣಗ್ಸೋಣ ಅಂತ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದೀನಿ. ನಮ್ಮ ಅತ್ತೆ ಕೈಯಲ್ಲೇನೋ ಆಗಲ್ವಂತೆ ಒಣಗ್ಸೋಕ್ಕೆ, ಸೊ ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. ಅಂದರೆ ಹಸು ಎಲ್ಲ ಇದೆಯಲ್ಲ, ಅದು ಇದು ಎರಡು ಮ್ಯಾನೇಜ್ ಮಾಡೋಕ್ಕಾಗಲ್ಲ, ನೀನು ಬಾ ಅಂತ ನಮ್ಮ ಅತ್ತೆ. ಆ್ಯಂಡ್ ಆಫೀಸ್ ನೋಡೋಣ, ಇವತ್ತು ಕಾಲ್ಸ್ ಇದೆಯೋ ಇಲ್ಲೋ ಗೊತ್ತಿಲ್ಲ. ಹೋಗ್ಬೇಕಾದ್ರೆ ಕಾಲ್ಸ್ ಇಸ್ಕೊಂಡು ಹೋಗೋದು. ನಾಳೆ ನಾಡ್ದು ಏನು ಮಾಡೋದು ಅಂತ ಗೊತ್ತಿಲ್ಲ, ಹೇಗೆ ಹೇಗಾಗತ್ತೆ. ಹಾಗಾಗಿ ಅಂದರೆ ನಮ್ಮ ಹಸ್ಬೆಂಡ್ಗೆ ಇಸ್ಕೊಳಕ್ಕೆ ಹೇಳ್ತೀನಿ. ಕಾಲ್ಸ್ ಹೋಗಿ ನಮ್ಮ ಹಸ್ಬೆಂಡಿಗೆ ಇಸ್ಕೊಳಕ್ಕೆ ಹೇಳ್ತೀನಿ. ನಮ್ಮ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ನಾನು ಇವಾಗ ರೆಡಿ ಆಗಿದ್ದೀನಿ ಗಾಯ್ಸ್, ಹೊರಡೋಣ ಅಂತ. ಆ್ಯಂಡ್ ಟಿಫನ್ ಏನು ಮಾಡಿದ್ದೀನಿ ಅಂತ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ ಆಮೇಲೆ. ಆ್ಯಂಡ್ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಈ ಡ್ರೆಸ್ ನೋಡಿರ್ತೀರಾ, ತುಂಬ ಸತಿ ಹಾಕಿದ್ದೀನಿ. ಸುಮ್ಮನೆ ಒಂದು ಕ್ರಾಪ್ ಟಾಪ್ ಥರ ಮತ್ತು ಜೀನ್ಸ್ ಹಾಕಿದ್ದೀನಿ ಅಷ್ಟೇ, ಏನು ಸ್ಪೆಷಲಾಗಿ ಹಾಕಿಲ್ಲ. ಅಂತ ನೋಡೋಣ. ನನಗೆ ನಮ್ಮ ಹಸ್ಬೆಂಡ್ ಬಿಟ್ಟು ನಿಜ ನಂಗೆ ಹೋಗೋಕ್ಕೆ ಬೇಜಾರು. ನಮ್ಮ ಅತ್ತೆ ಮನೆಗೆ ಏನೋ ಒಂಥರ ಬೇಡ, ಚೆನ್ನಾಗಿ ಕಾಣಿಸಲ್ಲ, ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಈಗ ಹಸ್ಬೆಂಡ್ ಇದ್ದರೆ ಏನೂ ಅನ್ಸಲ್ಲ, ಬಟ್ ಹಸ್ಬೆಂಡ್ ಇಲ್ದಂಗೆ ನಾನು ಇನ್ನು 2-3 ಡೇಸ್ ಇರಬೇಕು, 2 ಡೇಸ್ ಇರಬೇಕು, ಇವತ್ತು ಮತ್ತೆ ನಾಳೆ. ನೋಡೋಣ ಹೇಗಾಗುತ್ತೆ. ನಿಜ ನನಗೆ ನಮ್ಮ ಹಸ್ಬೆಂಡ್ ಇಲ್ಲ ಅಂದರೆ ನಮ್ಮ ಅತ್ತೆ ಮನೇಲಿ ಇರೋಕ್ಕೆ ಅನ್ಕಂಫರ್ಟಬಲ್ ಫೀಲ್. ಅವರಿದ್ರೆ ನಂಗೊಂಥರ ಗುಡ್ ಫೀಲ್ ಥರ ಬರುತ್ತೆ. ಇದು ಬೇಡ ಚಿನ್ನಿ, ಚೆನ್ನಾಗಿರಲ್ಲ, ಹೇಳೋದು ಅರ್ಥ ಆಗಲ್ಲ ನಿಂಗೆ, ಬೇಡ ಅಂತ. ಆಯ್ ಮಾಡ್ಬಾ ಅಲ್ಲಿ, ಬಾ ಬಾ, ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಹಾಯ್ ಮಾಡು. ಹಾಯ್ ಗಾಯ್ಸ್, ರೆಡಿ ಆಗಿದೆ ಇಬ್ರು. ಎಲ್ಲೋ ಎಲ್ಲೋ ಹಾಯ್ ಅನ್ನು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನು. ನೋಡೋಣ ಗಾಯ್ಸ್ ಏನೇನಾಗುತ್ತೆ ಅಂತ ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ನಾನು ಇವಾಗ ಹೋಗಿ ಟಿಫನ್ ಏನು ಮಾಡಿದ್ದೀನಿ ಅಂತ ನೋಡ್ಕೊಂಬನ್ನಿ, ಓಕೆನಾ? ಗಾಯ್ಸ್, ತಿಂಡಿ ಬಂದು ಪಲಾವ್ ಮಾಡಿದ್ದೀನಿ, ವೆಜಿಟೇಬಲ್ದು, ತುಂಬ ರುಚಿಯಾಗಿದೆ. ಆದರೆ ನಾನಿವಾಗ ಇದನ್ನು ತಿಂತಾ ಇಲ್ಲ. ನಾನು ನೋಡಿ ಇಲ್ಲಿ ಮುದ್ದೆ, ನನಗೆ ಅಂತ 3 ಮುದ್ದೆ ಫಿಕ್ಸ್. ಇದೆಲ್ಲ ಏನು ಅಂದರೆ ಕಾಯಿ ಸಾಂಬಾರು, ಮಸೊಪ್ಪು ಸಾರು ಗಟ್ಟಿಯಾಗಿದೆ. ಗಟ್ಟಿನೇ ನಂಗೆ ಇಷ್ಟ ಮಸೊಪ್ಪು ಸಾರು ಮಾತ್ರ.
ಫ್ರೆಂಡ್ಸ್ ನೋಡಿ, ಸ್ವಲ್ಪ ಆದರೂ ಪಲಾವ್ ತಿನ್ನಬೇಕು, ಮುದ್ದೆ ಸಾಂಬಾರು ಸಖತ್ತಾಗಿದೆ. ಇದು ನನ್ನ ಟಿಫನ್ ಮಾಡಿ ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀನಿ, ಇವಾಗ ಹೊರಡೋಣ ಅಂತ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಆಫೀಸ್ ಕತೆ ಹೇಳಬೇಕು. ಆಫೀಸ್ 3 ಡೇಸ್ ನಾನು ಲೀವ್ ತೊಗೊಂಡಿರಲಿಲ್ಲ. ಫ್ರೈಡೇ ನಮ್ಮ ಹಸ್ಬೆಂಡ್ ಆಫೀಸ್ಗೆ ಹೋಗಿ ಡಾಟಾ ಕಲೆಕ್ಟ್ ಮಾಡ್ಕೊಂಬಿಟ್ಟು ಫೋನ್ ಫೋಟೋ ಹೊಡ್ದು ಕಳಿಸಿದ್ರು. ನಾನು ಮನೇಲೇ ಮಾಡಿ ನಮ್ಮ ಹಸ್ಬೆಂಡ್ಗೆ ಹಾಗೆ ಫೋನ್ ಮೇಲೆ ಹೇಳಿದೆ, ಅವರು ಟಿಕ್ ಮಾಡೋದು ಮಾಡಿದ್ರು. ಮತ್ತು ಬಸ್ಸಲ್ಲಿ ಕೂತಿದ್ದೀವಿ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಮತ್ತು ಮನೆಗೆ ಹೋದ್ಮೇಲೆ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಬಂದಮೇಲೆ ಮತ್ತು ಫ್ರೆಂಡ್ಸ್, ಇದು ಸಾಟರ್ಡೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ನಾನು ಫುಲ್ ಬ್ಯುಸಿ ಆಗಿಬಿಟ್ಟೆ. ಇದು ಸಂಡೇ ವ್ಲಾಗು. ಸಂಡೇ ಮಾರ್ನಿಂಗ್ ನಮ್ಮ ಅತ್ತೆ ಇರಲಿಲ್ಲ, ಊರಿಗೆ ಹೋಗಿದ್ದರು. ನಮ್ಮ ಮನೇಲಿ ನಾನು, ನಮ್ಮ ಹಸ್ಬೆಂಡು, ನಮ್ಮ ಮಾವ, ನಮ್ಮ ಪಾಪು ಅಷ್ಟೇ ಜನ ಇದ್ದಿದ್ದು. ಮುಖ ತೊಳೆಯೋಕ್ಕೆ ನಾನಿವತ್ತು ಐಸ್ ಕ್ಯೂಬ್ ಯೂಸ್ ಮಾಡ್ತಿದ್ದೀನಿ, because ತುಂಬ ಸಾಫ್ಟ್ ಆಗುತ್ತೆ. ನಮ್ಮ ಕೂದಲಿಗೆ ಒಂದೊಳ್ಳೆ ಸಾರಿ, ನಮ್ಮ ಮುಖಕ್ಕೆ ಒಂದೊಳ್ಳೆ ಶೈನ್ ಗ್ಲೋ ಬೇಕು ಅಂದರೆ ಐಸಲ್ಲಿ ನೀವು ಈ ರೀತಿ ಮಾಡ್ಕೊಳ್ಳಿ. ಪಿಂಪಲ್ ಆಗಿದ್ದರೆ ನಿಮ್ಮ ಮುಖ ಗ್ಲೋ ಆಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ವಯಸ್ಸಾಗದೇ ಇರೋ ಥರ ಚೆನ್ನಾಗಿ ಅನಿಸುತ್ತೆ, ಸುಕ್ಕುಗಟ್ಟಿರೋದು ಅದೆಲ್ಲ ಹೋಗುತ್ತೆ. ಅದೆಲ್ಲ ಆದಮೇಲೆ ಟಿಫನ್ಗೆ ನೋಡಿ, ಇಲ್ಲಿ ನಾನು ಉಪ್ಪಿಟ್ಟು ಮಾಡಿದ್ದೆ, ನಾನೇ ಪ್ರಿಪೇರ್ ಮಾಡಿದೆ. ನಮ್ಮ ಅತ್ತೆ ಇರಲಿಲ್ವಲ್ಲ, ಸೊ ನಮ್ಮ ಅತ್ತೆ ಇದ್ದರೆ ನಾನೆಲ್ಲ ಹೆಚ್ಚಿಕೊಡ್ತಿದ್ದೆ, ನಮ್ಮ ಅತ್ತೆ ಪ್ರಿಪೇರ್ ಮಾಡೋರು. ಸೊ ನೋಡಿ, ಟಿಫನ್ ಬಂದು ಉಪ್ಪಿಟ್ಟು. ಸಾಟರ್ಡೆ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ನಾನು ಬಂದಿದ್ದು ಮೇನ್ ರೀಸನು ರಾಗಿ ಒಣಗ್ಸೋಕ್ಕೆ. ಫ್ರೈಡೇ ಒಂದೇ ದಿನ ಒಣಗ್ಸೋಕ್ಕಾಗಿದ್ದು, ಸಾಟರ್ಡೆ ಬೆಳಗ್ಗೆ ಎಲ್ಲ ಎತ್ತಿಟ್ಬಿಟ್ವಿ, ಯಾಕೆಂದರೆ ಮಳೆ ಬರೋ ಥರ ಇತ್ತು ಅವತ್ತು. ಸೊ ಹಾಗಾಗಿ ಹೋಗಿದ್ದು ಸುಮ್ಮನೆ ವೇಸ್ಟ್ ಅಂತಲೇ ಅನ್ಬೋದು. ನೋಡಿ, ಇದು ತಿಂಡಿ, ಇದು ನಮ್ಮ ಹಸ್ಬೆಂಡ್ಗೆ ಹಾಕ್ಕೊಡ್ತಾ ಇದ್ದೀನಿ. ಟಿಫನ್ ಬಂದು ಉಪ್ಪಿಟ್ಟು. ಮತ್ತು ನೀವೆಲ್ಲ ಏನು ಟಿಫನ್ ಮಾಡಿದ್ರಿ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಿವಾಗ ನೀಟಾಗಿ ಐಸ್ ಕ್ಯೂಬಲ್ಲಿ ಫೇಸ್ನ ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ನನಗೆ ನಮ್ಮ ಚಿಕ್ಕನಾಯಕನಹಳ್ಳಿಲಿ ಫ್ರಿಜ್ ಇಲ್ಲದೆ ಇರೋ ಕಾರಣ ಐಸ್ ಕ್ಯೂಬ್ ಸಿಗಲ್ಲ. ಸೊ ಹಾಗಾಗಿ ಇಲ್ಲೇ ನಾನು ಐಸ್ ಕ್ಯೂಬ್ ಯೂಸ್ ಮಾಡ್ಕೊಂಡು ಸ್ಕ್ರಬ್ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳಿದ್ದಿದ್ದು, ಸಾರಿ, ತುಂಬ ಜನ ಕೇಳ್ತಿದ್ರು ನಿಮ್ಮ ಅತ್ತೆ ಮನೆಯಿಂದ ಲೈವ್ ಮಾಡಿ ಅಂತ. ಲೈವ್ ಮಾಡಿದ್ದೀನಿ. ಆ್ಯಂಡ್ ಲೈವಲ್ಲಿ ನನ್ನ ಮಾಂಗಲ್ಯ ಚೈನ್ ಬಗ್ಗೆ ಕೂಡ ಕೇಳಿದ್ರು, ಗೋಲ್ಡಾ ಗೋಲ್ಡಾ ಅಂತ. ಆ್ಯಂಡ್ ತುಂಬ ಜನ ನೀವು ಕೇಳ್ತಾಯಿದ್ರಿ, ನೀವು ಮಾಂಗಲ್ಯ ಚೈನ್ ಹಾಕಲ್ವಾ, ಯಾಕೆ ಹಾಕಲ್ಲ, ನಿಮ್ಮ ಹತ್ರ ಮಾಂಗಲ್ಯ ಚೈನ್ ಇಲ್ವಾ, ಏನಕ್ಕೆ ಏನಕ್ಕೆ ಹಾಕೊಳ್ಳಿ ಅಂತ, ಅಟ್ಲೀಸ್ಟ್ ಒಂದು ಚೈನ್ ಆದರೂ ಹಾಕೊಳ್ಳಿ ಅಂತ ಕೇಳ್ತಾಯಿದ್ರಿ. ಫ್ರೆಂಡ್ಸ್ ನೋಡಿ, ಇದು ನನ್ನ ಗೋಲ್ಡ್ ಮಾಂಗಲ್ಯ ಚೈನು. ನಾನು ಹೇಳಿದ್ದೆ ಇದೆ ಇದೆ, ಬಟ್ ಹಾಕೊಳ್ಳೋಕ್ಕಾಗಲ್ಲ ಅಂತ. ಸೊ ಫೈನಲಿ ಇವತ್ತು ಹಾಕಿದ್ದೀನಿ. ಯಾಕೆ ಏನು ಅಂತ ನಾನು ಫುಲ್ ಹತ್ರವಾಗಿರೋರಿಗೆ ಹೇಳಿರ್ತೀನಿ ಲೈವಲ್ಲಿ.
ನೋಡ್ತಾ ಇದ್ದೀನಿ ಆಚೆ ಹಾಗೆ ವ್ಯೂ ನೋಡ್ಕೊಂಡು ಫೇಸ್ನ ವಾಶ್ ಮಾಡ್ತಾ ಇದ್ದೀನಿ. ಮತ್ತು ಇದು ನಂಗೆ ಅಷ್ಟು ಇಷ್ಟ ಇಲ್ಲ ಈ ಮಾಂಗಲ್ಯ ಚೈನು. ಇದು ಒಂಥರ ಓಲ್ಡ್ ಡಿಸೈನ್ ಥರ ಇದೆ. ಇದನ್ನು ಹಾಕ್ಬಿಟ್ಟು ಬೇರೆ ತಗೋಬೇಕು ಅಂತ ಐಡಿಯಾ ಇದೆ, ನೋಡೋಣ. ಈಗಲೇ ಒಂಥರ ಹಾಕಲ್ಲ, ಮುಂದಕ್ಕೆ ಯಾವಾಗಾದರೂ ಹಾಕಿ ಬೇರೆ ಡಿಸೈನ್ ತಗೊಳ್ಳೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ನಮ್ಮ ಅತ್ತೆ ಇಲ್ವಲ್ಲ, ಸೊ ಹಸಿಗೆ ನೀರು ಕುಡಿಸೋದು, ಹುಲ್ಲು ಹಾಕೋದೆಲ್ಲ ಕೆಲಸ ನನ್ನದೇ ಆಗಿತ್ತು. ನಂದು ನಮ್ಮ ಹಸ್ಬೆಂಡ್ದೇ ಆಗಿತ್ತು. ನಮ್ಮ ಹಸ್ಬೆಂಡು ಸ್ಯಾಟರ್ಡೆ ಸಂಜೆ ಬಂದರು, ನಾನು ಫ್ರೈಡೇನೇ ಹೋಗಿದ್ದೆ. ಆ್ಯಂಡ್ ಗಾಯ್ಸ್, ನೆಕ್ಸ್ಟ್ ನೋಡಿ ಇಲ್ಲಿ ಹಸುಗಳು ನಮ್ಮದು ನಮ್ಮಮ್ಮ ಮನೆಯಿಂದ ತಂದಿದ್ದು, ನಮ್ಮಮ್ಮ ಮನೆ ಕೊಟ್ಟಿದ್ದು ಹಸು ಹೀಗಿದೆ. ಇಲ್ಲಿ ಮುಂದೆ ಇದೆಯಲ್ಲ ಅದು ಪ್ರೆಗ್ನೆಂಟು, 3 ಮಂತ್ಸ್ ಆಗಿದ್ದೆ. ಅದು ಹಿಂದೆದು ಎರಡು ಅಕ್ಕ, ಒಂದೇ ಹಸು ಮಕ್ಕಳು, ಅಕ್ಕ ತಂಗಿರು ಅಂತಲೇ ಹೇಳ್ಬೋದು. ನಮ್ಮ ಹಸ್ಬೆಂಡ್ ಅವರಿಗೆ ರಾಗಿ ಹುಲ್ಲು ಹಾಕಿದ್ರು. ಮುಂದೆಗಡೆ ಇದೆಯಲ್ಲ ಅದು ಪ್ರೆಗ್ನೆಂಟ್ ಆಗಿದೆ. ವಿಡಿಯೋ ಸ್ವಲ್ಪ ಬ್ಲರ್ ಆಗಿದೆ, ನೀಟಾಗಿ ಶೂಟ್ ಮಾಡೋಕ್ಕಾಗಿಲ್ಲ. ನಿಮಗೆ ನಾನು ಲೈವಲ್ಲೆಲ್ಲ ಹೇಳ್ತಿದ್ನಲ್ಲ, ಸೊ ಆ ಹಸು ಇದ್ದೆ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಯೂಟಾಗಿದೆ. ಆ್ಯಕ್ಚುಲಿ ಈ ಹಸು ನಮಗೆ ಬೇರೆಯವರು ಗಿಫ್ಟಾಗಿ ಕೊಟ್ಟಿದ್ದು, ನಾವು ಇದನ್ನು ದುಡ್ಡು ಕೊಟ್ಟು ಖರೀದಿ ಮಾಡಿಲ್ಲ. ಅದಕ್ಕೋಸ್ಕರ ನನಗೆ ಇದ್ರ ಜೊತೆ ಒಂದು ಒಳ್ಳೆ ಬಾಂಡಿಂಗ್, ನಂಗೆ ತುಂಬ ಇಷ್ಟ. ಬಟ್ ಹತ್ರ ಹೋಗೋಕ್ಕೆ ಭಯ. ಬಟ್ ಇನ್ನೊಂದು ಇದೆಯಲ್ಲ, ಇವಾಗ ಹಾಲು ಮುಸ್ರೆ ಕುಡಿತಾ ಇದೆಯಲ್ಲ, ಆ ಹಸಿಗೆ ಜನದ ಬಳಕೆ ಜಾಸ್ತಿ. ಅಂದರೆ ಜೊತೇಲಿ ಜನ ಇದ್ದರೆ ತುಂಬ ಪ್ರೀತಿ ಮಾಡುತ್ತೆ. ಇದು ಮುಂದೆ ತಿಂತಾ ಇರೋ ಹಸ ಏನು ಪ್ರೀತಿ ಮಾಡಲ್ಲ, ಅದು ತುಂಬ ಜನದ ಜೊತೆ ಅಟ್ಯಾಚ್ಮೆಂಟು ಹಿಂದೆ ಇರೋ ಕರು ಗಾಯ್ಸ್. ಮತ್ತು ಇದು ಸ್ವಲ್ಪ ಗಾಬರಿ ಆಗೋದೆಲ್ಲ ಆಗತ್ತೆ ಮುಂದೆ ಇರೋದು ನೋಡಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಕಟ್ಟಾಕಿದ್ದೀವಿ. ನಮಗೆ ಹಸು ಕಟ್ಟೋಕ್ಕೆಲ್ಲ ಜಾಗ ಇಲ್ಲ. ಆ ಕಡೆ ನಮ್ಮ ಬೇಬಿ ಆಟ ಆಡ್ತಾ ಇದ್ದಾಳೆ, ಆಟ ಆಡ್ಕೊಂಡಿದ್ದಾಳೆ. ಸೊ ಇನ್ನೇನು ಹೊರಡಬೇಕು. ಆ್ಯಂಡ್ ನಾನು ಇವತ್ತಿಂದು ಲೈವು ರಾಗಿ ಎಷ್ಟಾಗಿದೆ ಅದೆಲ್ಲ ನಿಮಗೆ ತೋರಿಸಲೇ ಇಲ್ಲ. ಸೊ ಹಾಗೆ ಹೇಳ್ತೀನಿ, 9 ಚೀಲ ರಾಗಿ ಆಗಿದೆ ಗೈಸ್. ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. 9 ಚೀಲ ರಾಗಿ ಆಗಿತ್ತು. ಬಟ್ ನಿಮ್ಗೆ ಅದೆಲ್ಲ ತೋರ್ಸೋಕ್ಕಾಗಿಲ್ಲ, ಮರ್ತೋದೆ ಕ್ಲಿಪ್ಪಿಂಗ್ ತಗೊಳ್ಳೋದು. ಓಕೆ, ಒಂಥರ ಹ್ಯಾಪಿ ಆಯಿತು. ನಾವು ಇನ್ವೆಸ್ಟ್ ಮಾಡೋದು ಒಂದು 10,000 ರೂಪಾಯಿ ಇನ್ವೆಸ್ಟ್ ಮಾಡಿದರು ನಮ್ಮ ಹಸ್ಬೆಂಡು. ರಾಗಿ ಗೊಬ್ಬರ ಒಡೆಯೋದು, ಟ್ಯಾಕ್ಟ್ರಿಯಲ್ಲಿ ಹೊಡೆಯೋದೆಲ್ಲ ಸೇರಿ ಒಂದು 10-12, ಒಂದು 15ರೊಳಗಡೆ ಆಗಿತ್ತು. ಬಟ್ ನಮಗೆ ಒಂದೊಳ್ಳೆ ಪರವಾಗಿಲ್ಲ, ಚೆನ್ನಾಗಿ ಅನ್ನಿಸ್ತು ಲಾಭ. ಓಕೆ, ಒಂಥರ ಖುಷಿ ಆಯಿತು. ಆ್ಯಂಡ್ ಫಸ್ಟ್ ಟೈಮ್ ನಮ್ಮ ಹಸ್ಬೆಂಡ್ ಹಾಕಿದ್ದು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ. ತುಂಬ ಖುಷಿಯಾದ್ರವರು, ರಾಗಿ ಚೆನ್ನಾಗಿ ಬಂದಿತ್ತಲ್ಲ ಅದಕ್ಕೆ.
ಮತ್ತು ಹಸುನೂ ಅಷ್ಟೇ, ಈಗ 3 ಮಂತ್ಸು, ಇನ್ನು 6 ಮಂತ್ ಆದಮೇಲೆ ಒಂದು ಒಳ್ಳೆಯದು ಗರ್ಲ್ ಬೇಬಿನಾರಾಗಲಿ ಬಾಯ್ ಬೇಬಿನಾರಾಗಲಿ ಅಂತ ಆಶೀರ್ವಾದ ಮಾಡಿ. ಒಟ್ಟು ತಾಯಿ ಮಗು ಆರೋಗ್ಯವಾಗಿದ್ದರೆ ಅಷ್ಟೇ ಸಾಕು, ಇಬ್ಬರಲ್ಲಿ ಒಬ್ರನ್ನ ಕಳ್ಕೊಳ್ಳೋಕ್ಕೂ ನಮ್ಗೆ ಇಷ್ಟ ಇಲ್ಲ. ಇಷ್ಟೇ ಗಾಯ್ಸ್. ಓಕೆ ನೋಡಿ, ನಾನು ಹೇಳ್ತಾ ಇದ್ದೆ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಅಂತ. ನೋಡೋಣ, ಇದೇನಾದರೂ ದೊಡ್ಡದಾದ್ಮೇಲೆ ಅಲ್ಲಿಗೆ ಹೋಗೋ ಪ್ಲ್ಯಾನ್ ಇದೆ, ಚಿಕ್ಕನಾಯಕನಹಳ್ಳಿ ಬಿಟ್ಟು. ಮತ್ತು ಮಧ್ಯಾಹ್ನ ಊಟಕ್ಕೆ ಮೀನು ಸಾಂಬಾರು ನಾನೇ ಮಾಡಿದ್ದು. ನಮ್ಮ ಮಾವ ಮೀನು ತಂದರು, ನಾನು ಸಾಂಬಾರು ಮಾಡಿದೆ. ನಮ್ಮ ಅಪ್ಪನ ಹತ್ರ ಕೇಳ್ಕೊಂಡು ಮಾಡಿರೋಂಥ ಸಾಂಬಾರು. ಆ್ಯಂಡ್ ತುಂಬ ಟೇಸ್ಟಾಗಿತ್ತು, ತುಂಬ ರುಚಿಯಾಗಿತ್ತು, ನಮಗಂತೂ ತುಂಬ ಖುಷಿಯಾಗಿತ್ತು. ಈ ಕಡೆ ಮುದ್ದೆ ಮಾಡೋಕ್ಕಿಟ್ಟಿದ್ದೀನಿ, ಆ ಕಡೆ ಸಾಂಬಾರು ಮಾಡೋಕ್ಕಿಟ್ಟಿದ್ದೀನಿ. ಫ್ರೆಂಡ್ಸ್, ತಲೆ ಒಂಥರ ಸಖತ್ ನೋವಾಗ್ತಿದೆ ನನಗೆ. ಸೊ ನಾನು ಅದನ್ನೇ ಹೇಳಿರೋದು, ನಾನು ನಮ್ಮ ಹಸ್ಬೆಂಡ್ಗೆ ಆಯಿಲ್ ತೊಗೊಂಬನ್ನಿ ಆಯಿಲ್ ತೊಗೊಂಬನ್ನಿ ಅಂದರೆ ತರಲೇ ಇಲ್ಲ. ಎಸ್, ಆ್ಯಂಡ್ ಇದು ನಮ್ಮ ಅತ್ತೆ ಮನೆ, ಸ್ವಂತ ಮನೆ. ನೋಡಿದ್ರಲ್ಲ, ನನಗೆ ಮನೆ ಕಟ್ಟೋದೊಂದು ಡ್ರೀಮ್ ಇದೆ. ತುಂಬ ಜನಕ್ಕೆ ಗೊತ್ತು ನನ್ನ ಆಸೆ ಏನು, ನನ್ನ ಕನಸೇನು, ನನ್ನ ಡ್ರೀಮ್ ಏನು ಅಂತ. ಒಂದೊಳ್ಳೆ ಡೂಪ್ಲೆಕ್ಸ್ ಮನೆ ಕಟ್ಟಿಸ್ಬೇಕು ಅನ್ನೋದೊಂದು ಕನಸು. ನಿಮಗೆ ಗೊತ್ತಿರೋದೆ, ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತು. ಯಾ, ಒಂದು ಈಗಲೇ ಕಟ್ಟಲ್ಲ, ಒಂದು 10 ವರ್ಷ ಆದಮೇಲೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀನಿ. 10 ವರ್ಷದಷ್ಟೊತ್ತಿಗೆ ಸೇವ್ ಮಾಡ್ಕೋಬೇಕಲ್ಲ. ಮತ್ತು ನೋಡಿ, ಕುರಿ ಬಂತು ನಮ್ಮ ಅತ್ತೆಯವ್ರದ್ದಿದು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮ್ಮ ಬೇಬಿಗೆ ಸಪೋರ್ಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇತ್ತೀಚೆಗೆ ನಮ್ಮ ಬೇಬಿ ಮಾತೆಲ್ಲ ಕಲ್ತಿದೆ, ಒಂಥರ ಕ್ಯೂಟ್ ಕ್ಯೂಟಾಗಿ ಅನ್ನಿಸ್ತಾ ಇದೆ. Thank you guys, bye, love you.